ಕ್ಷೇತ್ರದ ಸೋಮನಾಥ ದೇವರಿಗೆ ಅಂಚನೆ ಆರಾಧ್ಯ ದೇವರೇನ ಕಟೀಲ್ದಮ್ಮ ಉಲ್ಲಾಲ್ದಿಗೆ ಅಂಚನೆ ನಮ್ಮ ನಂಬುನಂಚಿನ ಪೂರ ದೇವಶಕ್ತಿಲೆಲ್ಲ ವಂದನೆ ಸಲ್ಲಿಸಾದು ವೇದಿಕೆಡು ಬಾರಿ ಪೊರ್ಲುದ ವೇದಿಕೆ ಯಾನ್ ಎದಾಲ ಪನ್ಪಿನೊಂಡು ಯಾನ್ಲ ಪಟ್ಲ ಸತೀಶ್ ಶೆಟ್ಟರ್ಲ ಜಾಗತಿಕ ಬಂಟ್ ಸಂಘ ಒಕ್ಕೂಟೋಗ್ಲ ಪಟ್ಲ ಫೌಂಡೇಶನ್ಗ್ಲ ದೇವರಾದ ಬೈದ್ನಾರು ಸದಾಶಿವನ್ನೇ. ಇನಿ ನಮ್ಮೊಟ್ಟಿಗೂ ಸದಾಶಿವನ್ನೇ ಉಲ್ಲೇರು. ಅಂಚನೆ ಇನಿ ಅರೆಗೆ ಸನ್ಮಾನ ಅಂದ್ ಚಂದ್ರಾಸನ್ನೇ ಬಾಲಾಜಿ ಬೈಲು ಭಾರಿ ಶೋಕುಡು ಪಾತೆರಿ ಯಾರು ಒಂಜಿ ಶಬ್ದಲ ಬುಡ್ತುಜೆರ್ ಆತ್ ಆರ್ನ ವ್ಯಕ್ತಿತ್ವಗು ಏನ್ ಅನ್ವಯ ಆಪುನ ಪೂರ ಆರ್ ಪಾತೆರಿಯರು. ಭಾರಿ ಸಂತೋಷ ಅನ್. ಇನಿ ಸದಾಶಿವನ್ನ ಯಾನ್ ಪುಗರನಿ ಪೋಪುಜಿ ದಾಯೆ ಆರೆ ಇಡೀ ಊರು ಪುಗರ್ದಾತನು ಲೋಕ ಪುಗರಂದುಂಡು ಯಾನ್ ಸುರು ಸುರು ಪುಗರಂತೆ ತ್ಯಾ ಪುಗುರುಜಾರ ಯಾನ್ ದೇವರ ಪಣಿ ಬೆಟ್ಟಿಗೆ ಐಟ್ ಪೂರ ದೇವ ಪೂರ ಬತ್ತೀರ ಐಟ್ ಐಟ್ ಸದಾಶಿವ ದೇವರು ಇಂಚ ರಾಮದೇವರು ಅಂಚ ದಾಲ ಪಂಡ್ರೇಜ್ ಅಂಚ ಸದಾಶಿವ ದೇವರೇ ಯಾನ್ ಈತೆ ದೇವರ ನಟ್ಟು ಸದಾಶಿವ ದೇವರಿಗೆ ಆಯುರಾರೋಗ್ಯ ಕೊರಡು ಮನಶಾಂತಿ ಕೊರಡು ಅರ್ನ ಫ್ಯಾಮಿಲಿ ಪೂರ ದೇವರು ಎಡ್ಡೆ ಮಲ್ಪಡು ಬಂದು ನಮ್ಮ ದೇವರ ನಟ್ಟು. ಅಲ್ತೋಕ ವೇದಿಕೆ ಸುಮಾರು ಜನ ಗಣ್ಯರು ಅಧ್ಯಕ್ಷರು ನಮ್ಮ ಜಗದೀಶನ್ನೇ ಭಾರಿ ಆಕ್ಟಿವ್ ಅಧ್ಯಕ್ಷರು. ಎಂಕ್ ಇರಾಕ್ ಬರ್ಪಿನ ಭಾರಿ ಸಂತೋಷ. ಕಲ್ಲಾಡಿ ವಿಠಲ್ ಶೆಟ್ರು ಉಪ್ಪನಾಗ ಬ್ರಹ್ಮಗಲ ಶಾನಲ ಅನ್ಬೈದೆ ಆದಾಗ ಜಗದೀಶನ್ ಇತ್ತೇರು. ಕಲ್ಲಾಡಿ ವಿಠಲ್ ಶೆಟ್ರಿಗೆ ಒಂತೆ ತುಂಟಾಟಿಕೆದ ಜವನೇರ್ ಬಂಡ ಅರಿ ಭಾರಿ ಮೋಕೆ ಎಂಕ್ಲೊಂದು ಕಾಲೇಜ್ ಉಪ್ಪುನ ಗಲಾಟೆ ಗಿಲಾಟೆ ಮಲ್ತು ಅಂತ ಅದಾಗ ಭಾರಿ ಒಲ್ಪ ತಿಕ್ಕಂಡಲ ಒಂಜಿ ಮೇಲೆ ಎತ್ತಿನ ಅದಾಗ ಏಪ ಒಂಜಿ ಏರಿಯಾಗ ಬೊಂಬೈದಾಗಲಿ ಆಗಲಿ ಉಂಗ್ಲಿ ಆಟ ಬೋಡಂಡ ಎಂಕುಲು ಅರೆ ಪೊತ್ತಿಗೆ ಬಿಟ್ಟಿಗೆ ಆಟ ಕೊರು ಅಂತೇರು. ಅಲ್ತವಾಗ ನಮ್ಮ ದೇವಪ್ರಸಾದ್ ಶೆಟ್ಟರ್ಲ ನಮ್ಮ ಭಾರಿ ಆತ್ಮೀಯರು, ಆರ್ ನಮಗೆ ಆರ್ಲ ನಮ್ಮ ಭಾರಿ ಗೌರವದ ವ್ಯಕ್ತಿ. ಇರಾ ಪನ್ನಾಗ ಜಗದೀಶನ್ನೇ ಭಾರಿ ಹುಷಾರ್ದ ಜನ, ಅರ ಏರೇನು ಬುಡ್ಪುಜೇರು ತಮ್ಮಣ್ಣ ಸದಾಶಿವನ್ನೇ ಬತ್ತಿಜೇರನ್ ಬುಡ್ಜೇರು ಅಡೆ ಅಲ್ತ ಹೆಂಗೆ ಸದಾಶಿವನ್ನೇ ಬೈಜೇರ್ದಾಗಿಲ್ಲ ಪಂತೇರು. ನಮ್ಮಿಟ್ಟು ಒಂಜಿ ಒಂಜಿ ಉಂಡು ಯಾನ ನೆರ ನೆರ ನುಡಿ ಅಲ್ಪ ಡೊನೇಷನ್ ಕೊರ್ಪಿನಕುಲು ಡೊನೇಷನ್ ಕೊರ್ಜಿಂದ ಈ ಸಮಾಜ ಸೇವೆ ಮಲ್ಪರ ಸಾಧ್ಯ ಇಜ್ಜಿ, ಈ ಸಂಘ ಕಟ್ಟ ಸಾಧ್ಯ ಇಜ್ಜಿ, ಬಿಲ್ಡಿಂಗ್ ಕಟ್ಟ ಸಾಧ್ಯ ಇಜ್ಜಿ. ಡೊನೇಷನ್ ಕೊರ್ಪಿನ ಪುದರ್ ಲಾಸ್ಟ್ ಪಾಡ್ನು ಆ ರಾಜಕೀಯದಾಗಲಿ ಪೂರ ಮಲಮಲ್ಲಾಗಲಿ ಪೂರ ಆಗಲಿ ಮಂಡ್ಯ ತುಂಬ ಒಂಜಿ ರೂಪಾಯಿ ಈ ಸಮಾಜ ತಿಕ್ಕದಿಚ್ಚಿ. ಯಾನ್ ಬಂತ ಗಂಟಾಘೋಷ ಅದು ಬಂಟೇರ್ ಪುಟ್ಟದ ದಾಲ ಕೊಡ್ತುಜೇರು ಎಂಕುಲತೆ ಯಾನು ಏಪಲ ಬನ್ಪೆ ಏನಾಡ ಒಂಚೂರು ಆಗಲಿ ಬೇಜಾರಪ್ಪನ ಯಾನು ದಾಯ ಬೇಜಾರಪ್ಪನ ವಾ ಬಂಟೆ ಬಂಟೇರ್ನ ಸಮಾಜ ಪುಟ್ಟುವೇನ ಆಯಾ ಸಮಾಜವು ನ್ಯಾಯ ಕೊರಡು. ಇನ್ನು ನಮ್ಮ ರಡ್ಡು ಗುತ್ತಿನಾರ್ನ ಗುಲ್ಲೇರು ಗಡಿ ಪ್ರಧಾನರು ಎಂಗ್ಲು ವಿಶ್ವ ಸಮ್ಮೇಳನ ಇಪ್ಪತ್ತೈದು ಗಡಿ ಪ್ರಧಾನರಿಗೆ ಸನ್ಮಾನ ಮಲ್ದ. ನಮ್ಮ ನಮ್ಮ ದೈವನು ಅಕಲ್ ನಮ್ಮ ಮೋನೆಡ್ ತೂಪ ಅಕಲ್ನ ವ್ಯಕ್ತಿತ್ವ ತೂಪ ಮರಣ ಗಡಿ ಪ್ರಧಾನಲ್ಲ ಏನೋ ಬರೋಡುತ್ತನು ಜಗಶನ್ ಬರ್ರೆ ಅಂತೀರಿ ಬರ್ರೆ ಆತಜಿ ದುಮ್ನಾನ್ ಬತ್ತು ಬೋತೇನೆ ತೇನು ದಾಯಪನ್ ಪೇ ಬನ್ನಾಗ ಪ್ರತಿ ಒಂಜಿ ಈ ಸಮಾಜೋಡು ಪುಟ್ಟಿನ ಉಪ್ಪಡು ಉಪ್ಪಂದೆ ಗುಲ್ಲಾಡು ದೊಡ್ಡ ಇತ್ತನೇ ದೊಡ್ಡ ಕೊರ್ದು ದೊಡ್ಡ ಕೊರಂದಿನೇ ಬಾಕಿದ ಮಸ್ತ್ ನಮ್ಮ ಸಮಾಜೋಡು ಕೆಲಸ ಕೆಲಸಲು ನಮ್ಮ ಒಟ್ಟುಗಾದು ಒಗ್ಗಟ್ಟಾದ ಮಾತ ಮಲ್ತಿಲ್ಲ ದುಡ್ಡಿತ್ನಗಳ ಗೆತೋನುಡ್ಲ ಆತ್ ಸುಲಭಜ್ಜಿ. ನಮ್ಮ ನಿಸ್ವಾರ್ಥವಾದ ಕೆಲಸ ಮಲ್ತಂಡ ಸದಾಶಿವಣ್ಣಂಚಿನಗುಲು ಕೊರ್ಪೇರು ಕೊರಿಯೇರಿನಿ ಇಡೀ ಮಾತ ಕೊಡಿಲ ಕೊರಿಯೇರಿ. ಇನ್ನು ಆರ್ನ ಶಾಶ್ವತವಾದ ಜಾಗತಿಕ ಬಂಟ ಸಂಘ ಪುದರ್ ಒರಿಯೋಡು ಎಂಕುಲು ಮುಲ್ಕಿಡ್ ಕನ್ಯಾನ ಸದಾಶಿವ ಶೆಟ್ಟಿ ಕನ್ವೆನ್ಷನ್ ಹಾಲ್ ಮಲ್ತೊಂದುಲ್ಲ. ಅವಿನ ದೇವರು ಮಲ್ಪ ಕೊರಡು ಆರ್ಲ ಐಕ್ ಎಂಕುಲ್ಲ ಬೆನೋಡ ಆರೆ ಒರಿ ಕೊರ್ಪೇರನ್ನತ್ತು ಎಂಕುಲ್ಲ ಮಾತಾ ಐತ ಪಿರೋಡು ಬೆ ಬೆನೋಡಾಪುನು. ವೇದಿಕೆ ಬೊಕ್ಕ ಮಸ್ತ್ ಡಾಕ್ಟರ್ ಪ್ರಶಾಂತ ಅಲ್ವೇರುಲ್ಲೇರು ಆರ್ಲ ಪುರುಷೋತ್ತಿ ಜಿಲ್ಲ ಬೈದೇರು ಸಮಾಜ ಮಿತ್ ಪ್ರೀತಿಡು. ಬೊಕ್ಕ ಲೈನ್ ಉಲ್ಲೇರು ಕಿರಣ್ ಅಣ್ಣಲ್ಲೇರು, ಕಿಶೋರ್ ಅಣ್ಣಲ್ಲೇರು, ಲೋಕೇಶ್ ಅಣ್ಣಲ್ಲೇರು, ಚಂದ್ರ ಸಣ್ಣ ಚಂದ್ರ ಸಣ್ಣ ಉಲ್ಲೇರು, ಮಮತಕ್ಕ ಡಾಕ್ಟರ್ ಮಮತಾ ಶೆಟ್ರು ಉಲ್ಲೇರು, ಪ್ರತಿಭಕ್ಕ ಉಲ್ಲೇರು, ರಮಾ ಭಂಡಾರಿ ಅಕ್ಕ ಉಲ್ಲೇರು, ಮಿತ್ರರು ಪೂರ ವಲಯದಕುಲ್ಲೇರು. ಪ್ರತಿಯೊರನ್ನು ಪುದರ್ ಪನ್ಪುಜಿ ಪೂಲ ಒಂಜಿ ಪುದರ್ ಅಂಚಿಂಚಾವು ನೈಕಾತ್ರ ಮಾತೆರೆಲ್ಲ ಮಾತೆರೆಲ್ಲ ವಂದನೆ ಸಲ್ಲಿಸ ಎದು ತಗಲ ವಂದನೆ ಸಲ್ಲಿಸವು ಹೆಚ್ಚು ಪಾತೇರು ಜಾನ್ ದೇವನಾಗ ಮಾತೆಲ್ಲ ಪಾತೇರಿ ಪೊರ್ಲುಡು ಪಾತೇರಿರು. ಸದಾಶಿವನ್ನೇ ಅಂತೂ ಭಾರಿ ಕರೆಕ್ಟ್ ಸಮಾಜ ಎಂಚ ಮಲ್ಪೋಡು ಬೇಲೆ ಸಮಾಜ ಎಂಚ ಉಪ್ಪೋಡು ಅನ್ಪಿನ ವಿಷಯಡು ಕರೆಕ್ಟ್ ಅದು ಪಂಡೇರಾರು. ಅಂಚ ಮಸ್ತ್ ನಮ್ಮ ಸಮಾಜ ಮಸ್ತ್ ಪ್ರಾಬ್ಲಮ್ಲು ಉಂಡು, ಮಸ್ತ್ ಬಂಗಲ ಉಂಡು. ನಮ್ಮ ನಮ್ಮ ಒಂಜಿ ಸಮಾಜ ಸಂಖ್ಯೆ ಕಮ್ಮಿ ಆವೊಂದುಂಡು ನಮ್ಮಡ. ಒಂಜಿ ಇತ್ತಿನ ಕಲ್ಡ ಕಾಂಪಿಟೇಷನ್ ಆವೊಂದುಂಡು, ಡೊನೇಷನ್ ಕೊರ್ಪಿನ ಕಲ್ಡಲ ಕಾಂಪಿಟೇಷನ್ ಉಂಡು. ಅಕಲೆನ್ನ ಪಾರ್ ಪಂಡೇರದಿತ್ತೆ ಡೊನೇಷನ್ ಕೊರ್ಪಿನ ಕಲ್ಡಲ ಕಾಂಪಿಟೇಷನ್, ಲೀಡರ್ನ ಕಲ್ಡ ಐದು ಮಲ್ಲ ಕಾಂಪಿಟೇಷನ್ ಉಂಡು. ಒಂಜಿ ಒವ್ವೇ ಒಂಜಿ ಕ್ರೀಡಾ ಕ್ಷೇತ್ರಡು ಇತ್ತಿನ ಅವಲ್ಲ ಕಾಂಪಿಟೇಷನ್ ಉಂಡು. ನಮ್ಮ ನಮ್ಮ ಮೂಲಕ ಕಾಂಪಿಟೇಷನ್, ನಮ್ಮ ಬೊಕ್ಕರೇಡ ಕಾಂಪಿಟೇಷನ್ ಮಲ್ಪುನತ್ತು ನಮ್ಮ ನಮ್ಮ ಉಲ ಹಿಡ್ದೇ ಕಾಂಪಿಟೇಷನ್ ಸಂಬಂಧದಲ್ಲ ಪಂಡೇರು ಸಂಬಂಧದ ಉಲ ಹಿಡ್ಲಂಚೇನೆ ಈ ಒಂಜಿ ಆರ್ ಪಂಡೇರು ಜಲಸಿನ್ ಈ ಜಲಸೆ ನಮ್ಮನ್ನು ಮಾತ ನಮ್ಮ ಭಾರಿ ನಮ್ಮ ಒಂದೇಕ್ ಒಂಜಿ ಮರ್ದು ಮಲ್ಪೊಡೆ. ನಮ್ಮ ಈ ಸಮಾಜ ಒರಿಯೋಡುಂದಂಡ ನಮ್ಮ ಹಿರಿಯಾಕುಲು ಕಟ್ಟಿದ ಸಮಾಜ ನಮ್ಮ ಹಿರಿಯಾಕುಲು ನಂಗೆ ಈ ಬಂಟೇರಿ ಬಂಟೇರಿನ್ಪಿನ ಒಂಜಿ ಶಕ್ತಿನ ಕೊಟ್ಟು ತುಂಬುದಿನಕುಲು ನಮ್ಮ ಹಿರಿಯಾಕುಲು. ಅವೇ ನಾವು ಒರ್ಪಾಡು ಅಂದಂಡ ನಂಗೆ ಭಾರಿ ಐಕ್ ಪ್ರಯತ್ನ ನಮ್ಮಡ. ನಮ್ಮ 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 ಮಾತಿಗೆ ಕಚ್ಚಾಡ್ನ ನಮ್ಮ ಮಾತಿಗೆ ಈ ಲಡಾಯಿ ಬಡಾಯಿ ಮಲ್ಪ ಬಂದ್ ಮಲ್ತದೆ ದೇವರ ದಯಟ್ ನಂಗೆ ಪೂರ ಶಕ್ತಿ ಇತ್ತೆಲ್ಲ ಕೊಡ್ತೇವೆ. ನಮ್ಮ ಇತ್ತು ಮಲ್ಲ ಡೋನರ್ನಕುಲು ಇನ್ನೇ ಸದಾಶಿವ ಅನ್ನಾಡು, ಡಾಕ್ಟರ್ ಪ್ರಕಾಶ್ ಅನ್ನಾಡು, ಮಸ್ತ್ ಜನ ಡೊನೇಷನ್ ದಾನಿಲು ಮಲ್ಲ ಮಲ್ಲ ಜನಕುಲು ಈ ಅಕಲು ಆತ ಅಕಲು ಕೊರ್ಪಿನೇ ನಮ್ಮ ಈ ಸಮಾಜವು ನಮ್ಮ ಎಂಚ ಒಂದು ಮಲ್ಪಡು ಎತ್ತು ಜನ ಮುನ್ನೂತ್ತೈವ ಇಲ್ಲಿ ಬಂಡ ಇಲ್ಲಿ ಇತ್ತಿನ ಕೊರ್ತಿನ ಅತ್ತು ಆಕಲ್ನ ಇಲ್ಲದ ಪರಿಸ್ಥಿತಿ. ಏನು ಮುಪ್ಪತ್ತೈದು ನಲ್ಪ ವರ್ಷಡು ಪ್ರತಿ ಇಲ್ಲಿ ಇಲ್ಲದ ಪೋತೆ, ಪ್ರತಿ ಊರು ಊರು ಪೋತೆ, ಏರು ಬುಲ್ತುನಲ್ಲ ಅಡೆ ಬೋದು ಅಕಲಿಗೆ ಸಾಂತ್ವನ ಬಂತೆ. ಎನ್ನಡದ ಕೊರ್ರೆ ಎನ್ನಡ ಶಕ್ತಿ ಜಡ ಬೊಕ್ಕೊರೆಡ ಗೆತ್ತದೆ ಅನ್ಕೊರ್ತೆ. ಇನ್ನಿತ ಮರಣಿ ಒಂತೆ ಎರಡು ಮೂರು ನಾಲ್ಕು ದಿನ ತುಂಬ ಮೇರುಲ್ಲೇರು ಅಂಬರೀಷ್ ಅನ್ನೆ ಮುಲ್ ಆಂಗ್ಲ ಮೊಗರಡು ಒಂಜಿ ಅಶೋಕ್ ಶೆಟ್ಟಿನ ಕಲಾವಿದ ತಾರು ತೀರ್ದು ಪೋಯರು. ಇಲ್ಲಡ ಪರಿಸ್ಥಿತಿ ಉನರ್ಲೆಜ್ಜಿ ರಡ್ಡು ಜೋಕುಲುಲ್ಲ ಶಾಲೆ ಪೋರೆಜ್ಜಿ ಇಲ್ಲದ ಒಂಜಿ ಫೋಟೋ ಗೆತ್ತು ಕಡಪುಳ್ಳೆ ಒನ್ನಾಗ ಇಮಿಡಿಯೇಟ್ ಏನು ಪಂಡೆ ಆಕಲ್ಲ ಇಲ್ಲ ಬೋದು ಆಕಲ್ಲ ಒಂಜಿ ಫೋಟೋ ಇಲ್ಲದ ಮದ್ದೆತ್ತದ ಸ್ಥಿತಿಗತಿನ ತೂಲೇನು ಅವು ಕಡಪಡಿಯರು ಅವು ತುಂಡ ಒಂಜಿ ಮಿತ್ರ ಅವು ಪಂಡೆ ಪ್ರಜನ ಅವು ವೀಡಿಯೋ ತು ಎರಡನ್ನಿಗುಲ್ಲ ಒಂಜಿ ಒಬ್ಬರು ತುಣ್ಪಿನೇನು ಅಗಲೇ ಕೊರುವಾರು. ಅಂಚಿನ ಪರಿಸ್ಥಿತಿ ಇಲ್ಲ. ಅಂಚಿನ ಇವತ್ತು ಜನ ಉಲ್ಲೇರು ನಮ್ಮ ಬಂಟೆರಡ ನಮ್ಮ ಪೂರ ಪನ್ಪ ಎಂಕುಲು ಭಾರಿ ವೀರೇರು ಶೂರೇರು ಧೀರೇರು ಅವು ಒಂಜಿ ಕೋಟಿ ವೀರೇರು ಶೀರ ಧೀರೇರು ಬೊಕ್ಕೊಂಜಿ ಕೋಟಿ ಎಲ್ಪತ್ತೈದು ಪರ್ಸೆಂಟ್ ಈತ್ ಬಂಗೋಡುಲ್ಲೇರು ಪಂಡದೇವರು ಇರುವತ್ತೈದು ಪರ್ಸೆಂಟ್ ಸ್ವಾಭಿಮಾನೋಡು ಮನ್ ಬದುಕುವೇರು ಅಕ್ಲ ಬೆಂದು ಐವತ್ತು ಪರ್ಸೆಂಟ್ ಜನಕ್ಕೆ ಏರ್ಲ ಗದ್ದನ್ನಗುಲ್ಲೇರು ಇಲ್ಲದನ್ನಗುಲ್ಲೇರು ಮದ್ಮೆ ಒಂದು ಮುಪ್ಪತ್ತೈದು ವರ್ಷ ಅಂದ ಜೋಕುಲ್ಲ ಎಜುಕೇಷನ್ ನೂರು ಪರ್ಸೆಂಟ್ ದಿತ್ತಲ್ಲ ಅಕಲಿಗೆ ಫೀಸ್ ಕಟ್ಟರೆ ಇಜ್ಜಿ ಫೀಸ್ ಕಟ್ಜಿರ ಕಾಲೇಜಿಗೆ ಪಿದಾವಾಡುವೇರು ಹುಷಾರಿಜ್ಜಿಡ ಕಾಲ ಹಾಸ್ಪಿಟಲ್ ಅಡ್ಮಿಷನ್ ದೇತುಂಜೇರು ದುಡ್ಡು ದುಡ್ಡು ಮೇನ್ ದುಡ್ಡು ಇಜ್ಜಿಂದ ನೋಲೆಜ್ ಒಂದು ಪಂಡದ ಮುಗ್ಯುನತ್ತು ಒಂದೇ ಪ್ರತಿ ಈತ ಪಂಡರು ಖಾಲಿ ಬಿಲ್ಡಿಂಗೇ ಮಲ್ಪನತ್ತು ಪ್ರತಿ ಏರಿಯಾದ ಬಂಡ್ ಸಂಘದ ಕುಲ್ಲ ಆ ಏರಿಯಾದ ಕಲ್ನ ಬಂಗ ಸುಖ ಅಷ್ಟು ತೂವೋಡು ಮೂಲ ಕೊರ್ರ ಐಜಿಡ ಈತ ಫೆಡರೇಷನ್ ಉಂಡು ಬೇತೆ ಸಂಘ ಸಂಸ್ಥೆಗಳು ದಾನಿಲು ಅಕಲಿನ ಅಕಲಿಗೆ ಮುಟ್ಟುದು ಅಂಡಲ ಅಕಲ್ನ ತುಂಜಿ ಸುಖ ಕಷ್ಟ ಖಂಡಿತ ತೂವೋಡು. ಅಕುಲು ನಮ್ಮ ಫ್ಯಾಮಿಲಿ ಮೆಂಬರ್ ಏರ್ ಅಧ್ಯಕ್ಷ ಆಯ್ನಾಗಲ ಜವಾಬ್ದಾರಿ ಉಂಟು. ಖಾಲಿ ಅಧ್ಯಕ್ಷ ಆದ ಕುಲ್ದು ಯಾನು ಅಧ್ಯಕ್ಷ ಒಂದು ಪೇಟ ಕಟ್ಟಿ ಬಿಟ್ಟಿದ್ದ ಅಲ್ಲ ಅಧ್ಯಕ್ಷ ಆಯ್ನೆ ಆಯೆ ಬಂಟೆರ ಸಮಾಜಕ್ಕೂ ಆಯ್ ನ್ಯಾಯ ಕೊರಡು ನ್ಯಾಯ ಕೊರ್ಚಿಂದ ಆಯ್ ಅಧ್ಯಕ್ಷ ಆರ ಬಲ್ಲಿ. ಈ ರೀತಿ ಜಗದೀಶನ್ನೇ ಎರಡನೇ ಸರಿ ಯಾರೇನು ಅಧ್ಯಕ್ಷ ಮಲ್ದಿರ್ ದಾಗ್ ಆರು ದುಂಬ್ಲ ಬೇಲೆ ಮಲ್ದಿರು ಇತ್ತಲ ಬೇಲೆ ಮಲ್ದಿರು ಚಂದ್ರಸನ ಟೈಮ್ ಯಾನು ಇನಾಗ್ರೇಷನ್ ಬೈದೆ ಭಾರಿ ಶೋಕದ ಕಾರ್ಯಕ್ರಮ ಆತನ ಭಾರಿ ಶೋಕದ ಬಿಲ್ಡಿಂಗ್ ಮಲ್ದಿರು ಅದ ಕೆಲಸ ಒಂದು ಪುನಲ ಬೈದೆ ಒಂದು ದ್ಯಾಗ ಬಂದ್ಪೆನ್ನ ನಮ್ಮ ಮಾತಿನ ಜವಾಬ್ದಾರಿ ಉಂಡು ಹೆಚ್ಚ ಪಾತ್ರ ಮದುವೆ ಬರುಂಡು ಅಲ್ಲಿ ಸದಸ್ಯನಾಗ ನಮ್ಮ ನಮ್ಮ ಮಾತಿರ ಮಲ್ಲ ಏನು ಪನ್ಪೇನು ನಮ್ಮ ಬಂಗದಾಗಲು ನಮ್ಮ ಸಮಾಜ ಏರುಲ್ಲೇರು ಆಗಲಿ ನಾಡ್ಲ ನಮ್ಮ ನಮ್ಮ ಯುವ ಯುವ ವಿಭಾಗ ಆಡು ಮಹಿಳಾ ವಿಭಾಗ ಆಡು ಏರೇ ಆಡು ನಮ್ಮ ಒಂಜಿ ಅಟ್ಲೀಸ್ಟ್ ನಮ್ಮ ಏರಿಯಾ ಏತುಂಡು ಮಲ್ಲ ಏರಿಯಾದ ಆಲಜಿ ನಮ್ಮ ಒಂಜಿ ತಿಂಗಳು ಗಂಡಲ ಒಂಜಿ ಏರಿಯಾದ ಸರ್ವೆ ಮಲ್ಪೊಡು ತಿಂಗಳಿಗೂ ಹೊರ ಅಂಡಲ ಏರಿಯೋಡು ಏರು ಬಂಗೋಡು ಏರಿನ ಪರಿಸ್ಥಿತಿ ಉಂಡು ಎಂಚಿನ ನಮ್ಮ ಸಂಘ ಸಮಾಜದಾಗಲಿ ಅನ್ಯಾಯ ಅಂಡ ಏರ್ಲ ಕೆನ್ನಗುಲಿಚ್ಚಿ ನಮ್ಮ ಸಮಾಜೋಡು ಬೇತೆ ಸಮಾಜದಾಗಲು ಅಗಲಿ ಅನ್ಯಾಯ ಅಂಡಾಗಲು ಲಕ್ಕದುಂತೇರು ನಮ್ಮ ಬಾರಿ ಐಟ್ ಪಿರವುಲ್ಲ ನಮ್ಮ ಪಿರ ಉಪ್ಪರ ಬಲ್ಲಿ ಓಲ್ ಅನ್ಯಾಯ ಅಂಡಲ ಅಗಲಿ ನಮ್ಮ ನ್ಯಾಯ ಕೊರಡು ಅಕಲ ಪಿರೋಡು ಎಂಕುಲು ಉಲ್ಲ ಅನ್ಪಿನ ಒಂಜಿ ಸಾಂತ್ವನ ಪನೋಡು ಎಂಚಿನ ಮಾತ ಒಂಜಿ ಒಂದು ಮಾತ ಬಂಡ್ ಸಂಘದಕುಲು ಮಲ್ತೆರಡ ನಮ್ಮ ಬಂಡ್ ಸಂಘ ಮಾತಲ ಎಡ್ಡೆ ಉಂಟು ದೇವರದೈಟ್ ನಮ್ಮ ಕರಾವಳಿ ಪ್ರದೇಶಗಳು ಮಾತ್ರ ಬೊಂಬಾಯಿ ಆಡು ಮಸ್ ಮೈಸೂರು bengaluru ಅವು ಮಾತ ಗಟ್ಟಿ ಇಲ್ಲೇರು ಮಾತೆಲ್ಲ ನಮ್ಮ ಊರುಡು ಮಾತ ಬಂಗತ್ತಿನಕಲ್ನ ಬಂಗವನ್ನು ನಮ್ಮ ತೂಕ ನಮ್ಮ ಮಾತ ಒಗ್ಗಟ್ಟು ಉಪ್ಪುಗ ದೇವ್ರ ಮಾತೆಲ್ಲ ಎಡ್ಡೆ ಅಲ್ಪಾಡು ಪಂಡ ರಡ್ಡು ಪಾತ್ರ ಮುಗಿದು ಒಂಜಿ ಬೇಜಾರ್ದಾದ ಬನ್ನಾಗ ಜಗದೀಶನ್ ಈ ಶೋಕ್ ಬಂತು ಕಾರ್ಯಕ್ರಮ ಮಲ್ದೇರಿ ಇನ್ನಿತ ಇಲ್ಲಡ್ಕುದೊಂದು ತೂಪಿನಾಗುಲ್ಲೇರಿ ಇರತ್ತಗಳು ಪೂರ ಇಲ್ಲಡ್ಕುದೊಂದು ತೂಪೇರು ಲೈವ್ ಅಕಲಿ ಒಂಜಿ ಗಲಿಗೆ ಬರೋಲಿ. ಇನ್ನು ಸ್ಪೋರ್ಟ್ಸ್ದ ಬಂಡ್ಯಾನ್ ಸ್ಪೋರ್ಟ್ಸ್ ದಕಲಿ ಮಧ್ಯಾಹ್ನ ಬಕ್ಕ ಟೈಮ್ ಕೊರ್ತದೆ ಕಾಣೆನೆ ಕೊರೋಡು ಪೂರ ಹದಿನೆಂಟು ಟೀಮ್ದಾಗ ಕಾಣೆ ಬರೋಡು ಅಗುಲು ಬತ್ತು ಕಾಣೆನೆ ಲಾಟ್ ದೆಪ್ಪಡು ಅಕಲಿ ಸುರುವೆ ಲಾಟ್ ದೆತ್ತು ಬರಂಡ ಅಕುಲು ಆರಾಮ ಬರ್ಪೇರು ಅಂಚಾರ ಬಲ್ಲಿ ಅಕುಲ್ಲ ಒಂಜಿ ದಿನ ಈ ಈ ಸಮಾಜ ಕೊರೋಡು. ಇನ್ನಿತೆ ಸ್ಪೋರ್ಟ್ಸ್ ಮ್ಯಾನ್ ಬಣ್ಣ ನಮ್ಮ ನೆಕ್ಸ್ಟ್ the generation ಬರ ಜವನೇರು ಹತ್ತಿರ ಪ್ರಾಯದ ಕುಲ್ಲಂಡಲ್ಲ ಅಕಲು ನಂಗೆ ಇಡೀ ಇನಿ ಎಲ್ಪತ್ತೈದು ಸಾವಿರ ಉಡುಪಿಡು ಕಾರ್ಯಕ್ರಮಗಾಯರು ಎಲ್ಪತ್ತೈದು ಸಾವಿರ ಜನ ಒಟ್ಟು ಇಂಗ್ಲು ಏತು ಭಂಗ ಬೈದ ಏತು ಎಲ್ಪತ್ತೈದು ಸಾವಿರ ಬಂಟೆನ ಒಟ್ಟು ಮಲ್ಪನ ಆತು ಸುಲಭ ಹತ್ತು ರಡ್ಡು ದಿನ ಒಟ್ಟು ಆಕಲೆ ಉಣ್ಪಿನ ತಿನ್ಪಿನ ಅವು ಒಂದು ಶ್ರೀಕಾಂತನೇ ಪುಲ್ಯ ಉಂಟತ್ತೇರು ಕಾಂಡೇರು ಪುಲ್ಯ ಉಂಟು ಅಥವಾ ಹೆಂಗೆ ಭಾರಿ ಒಂಜೊಂಜಿ ಸರಿ ಹೆಂಗೆ ಭಾರಿ ಖುಷಿ ಆಪುಂಡು. ಎಂಚೆಂಚಿನ ಜನಕುಲ್ಲೇರು ನಮ್ಮಡ ಆ ಟೀಮ್ ಪದ ಬರ್ತದೆ ಅವ್ಳಿಗೆ ರಾತ್ರಿ ಪುಲ್ಯ ಉಂಟದಲ್ಲ ಅಲ್ಪ ಗಲಾಟೆ ಅಲ್ಪ ನಡುಟು ಅಂತೇರು. ಅದು ಪಂಡ ಅಂಚ ಪಂಡ ಮಾತೇರಲ್ಲ ಅವು ಮರ್ಯಾದೆ. ವರ್ಲ್ಡ್ ಬಂಟ್ ಸಂಘ ಯಾನಂಜ ಅಧ್ಯಕ್ಷ ಅದು ಯಾಂದಲ್ಲ ಮಂಡೆ ಗೊರ್ರೆ ಆಪುಜ ಅವಳು ಅವಳು ಮಾತೆಲ್ಲ ಕೂಡ್ದು ನಮ್ಮ ಅವು ಇತಿಹಾಸ ಆತನು ಅವು ಖಂಡಿತ ಅವು ಆ ದೇವರನ್ನ ದೇವದೇವರನ್ನ ನಮ್ಮ ನಮ್ಮ ನಮ್ಮಂತಿನ ಶಕ್ತಿನ ಒಂದಿಟ್ಟಾತ್ರ ಇತಿಹಾಸ ಆತೀನಿ. ಹಾಗೆ ಒಂಜಿ ವೇದಿಕೆ ಕನ್ಯಾನ ಸದಸ್ಯನ ಎಂಗ್ಲು ಪುದಾರ್ ಕೊರ್ದುತ್ತ ಬೊಕ್ಕೊಂಜಿ ಎಂಗಲ್ನ ಮುಂಬೈದ ಪ್ರವೀಣ್ ಬೋಶೆಟ್ಟರ್ ಅಧ್ಯಕ್ಷರು ಆರ್ಲ ದಾನಿ ಆರ್ನ ಅಮ್ಮ ಅಮ್ಮನ ಪುದಾರ್ ಕೊರ್ದುತ್ತ ಅವು ಭಾರಿ ಶೋಕ ಆತನು. ಮಾತಾ ಸಿ ಎಂ ಬರ್ಪಿನ ಇಲ್ಲೇ ವಿಷಯ ಆಯ್ತು. ಸಿ ಎಂ ಬೈದೇರು ಪೂರ ಬೊಂಬಾಯಿ ರಡ್ಡಾಡ್ ಸರಿ ಎಂಗ್ಲು ಮೂಜಿ ಸನ್ಮಾನ ಮಲ್ದ ಸದಸ್ಯನ ಮೂಜಿ ಸಿ ಎಂ ನಗಲ್ದ ಸನ್ಮಾನ ಅಲ್ಪದ ಬೊಮ್ಮಾಯಿ ಮಲ್ಪದ ಸದಸ್ಯನಾಗ ಸಿದ್ದರಾಮಯ್ಯ ಮಲ್ಪದ ಈ ಸರಿ ಫಡ್ನವೀಸ್ ಮಲ್ಪದ. ನಮ್ಮ ಅಕಲಿ ಸನ್ಮಾನ ಬುಡ್ಚಿ ಅಣ್ಣ ದಾಗುತ್ತುಂಡೆ ಅಕಲಿಗೆ ನಮ್ಮ ಗೌರವ ಮಲ್ತುಂಡ ನಮ್ಮ ಅಕಲು ಈ ಸಮಾಜ ಕೊರ್ನೆಗೆ ನಮ್ಮ ಋಣ ಬಿಟ್ಟು ಅವಕ ಅಕಲಿ ಋಣ ಬೇತೆ ಇಟ್ಲು ಬಿಟ್ಟರ ದೊಡ್ಡ ಗೊರ ಸಾಧ್ಯ ಅಜ್ಜಿ. ಇಂಚಿನ ಗೌರವ ಮಲ್ತಂಡಲ ಒಂಜಿ ಸನ್ಮಾನ ಗೌರವ ಮಲ್ತಿನೆಟ್ಟು ಅಕಲ್ ಒಂಜಿ ಮನಸ್ಸಿಗೆ ತೃಪ್ತಿ ಆಪುಂಡು ಆ ಎಂಗಲ್ನ ರೆಕಗ್ನೈಸ್ ಆಪುಂಡು. ದೇವ್ರ ಮಾತೆರೆಲ್ಲ ಎಡ್ಡೆ ಮಲ್ಪಾಡು ಮಾತೆರೆಲ್ಲ ಶಕ್ತಿ ಬಂಟ ಸಂಘ ಬಂಟ ಸಮಾಜ ಕೊರಡು ನಮ್ಮ ನಮ್ಮ ಸಮಾಜದೊಟ್ಟು ಬೇತೆ ಸಮಾಜದ ಅಕಲೆನ್ನ ಪ್ರೀತಿ ಮಲ್ತದು ನಮ್ಮ ದುಂಬುಡು ನಿಂಚಿದ ಅಂಚೆನೆ ನಡತೊಂಬ ಇದ್ನಾಗುಲು ಅಂಚೆನೆ ನಡಪುಗ ಬಯ್ಯ ಮುಟ್ಟ ಮಣಪನ ಕ್ರೀಡಾಕೂಟೋಡು ಇತ್ತು ಊರಿಯಾರ್ದು ಊರಿ ಬಾರಿ ಬತ್ತೊಂದು ರೆಡಿ ಅದು ಒಂದು ಸುದೇರು ರಡ್ಡು ಟೀಮ್ ದಕ್ಲು ಬೈದೇರು ಅಂಚೆನಿತ್ತು ಪತ್ತು ಟೀಮ್ ದಕ್ಲು ಬೈದಡ್ಡ ಏತು ಲಾಗಿತ್ತು ಅವು ಇತ್ತ ಈ ನಮ್ಮ ಅವು ಬರೋಡು ನನ್ನ ಜಗಶನ್ನ ಒಂಜಿ ಟಿಪ್ಪಂಡೆ ಸ್ಪೋರ್ಟ್ಸ್ ಮಲ್ಪುಂಡ ಕಾಣನೆ ಕಲ್ಚರಲ್ ಆಪುಂಡಲ್ಲ ಅಂಚೆನೆ ಸುರುವೆ ನಮ್ಮ ಲಾಟಿಗೆ ಎತ್ತುಂಡ ಅಗುಲು ಕಲ್ಚರಲ್ ಟೈಮ್ ಬರ್ಪೇರು ಒಂಚೂರು ಅಗುಲ ಬಂಗ ತಿನ್ನೋಡು ದೇವನ ನಮ್ಮ ಬಂಗ ಬರ್ಪತೆ ನಮ್ಮ ಬಂಗ ಏನಂದ ಅಗಲೆಲ್ಲ ಗೊತ್ತಾಪು ಇತ್ತ ಮುಗುಲ್ ಬತ್ತ ಸ್ಪೀಚ್ಗೆ ಏನೇರು ಅಗಲೆ ಗೊತ್ತಾಪು ನಮ್ಮ ಸಮಾಜ ಏನ ಮಾತ ಆಪುಂಡು ಬಂದು ಅಂಚ ಮಾತೆರೆಗ್ಲ ಎಡ್ಡೆ ಅಲ್ಪಾಡು ಬಯ್ಯ ಮುಟ್ಟ ನಡಪುನ ಕ್ರೀಡಾಕೂಟ ಎಡ್ಡೆ ನಡಪಾಡು ಏರ್ ಗೆಂದುಂಡು ಏರ್ ಸೋಪುಂಡತ್ತು ನಮ್ಮ ಮಾತ ಒಂಜಿ ಇಲ್ಲದ ಫ್ಯಾಮಿಲಿ ಮೆಂಬರ್ಸ್ ಏರ್ ಗೆಂದುಂಡ ಅಕುಲು ಗೆಂದಿಯೇರು ಸೋತಿನಕುಲು ಕುಡಾರ ನನರ ಗೆಂದುವೇರು ಅಂಚೆನೇಟ ಅದ್ರ ಒಂದು ಪರ್ಮನೆಂಟ್ ಆತು ರಾತ್ರಿ ಎತ್ತಿನ ಪಗೆಲ್ ಆಪುಂಡು ಪಗೆಲ್ ಎತ್ತಿನ ರಾತ್ರಿ ಆಪುಂಡು ಅವು ಸೈ ಸೈಕಲ್ ಅಂಚ ಮಾತ್ರೆ ಎಡ್ಡ ಬಂದು ಏನಾರ ಶಬ್ದ ಮುಕ್ತ.